ಸ್ಯಾಟರ್ಡೆ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ನಾವು ತಿಮ್ಮಪ್ಪನ ಗುಡಿಗೆ ಬಂದೇವಿ. ರಿಯಲ್ ಆಗಿ ನೋಡಾಕಂತ್ರು ಮಸ್ತ್ ಕಾಣಿಸಾತೈತಿ. ನೀರ್ ನೋಡ್ರಿ ಇಲ್ಲಿ ಎಷ್ಟೈತಿ, ತುಂಬೈತಿ ಫುಲ್. ಮೆಂತೆ ಸೊಪ್ಪಿನ ಪಲಾವ್ ಮಾಡಾತಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ನಾವು ತಿಮ್ಮಪ್ಪನ ಗುಡಿಗೆ ಬಂದೇವಿ. ಈ ಸಾಕಷ್ಟು ಸತ ತೋರ್ಸಿನಿ ನಾನು, ಭಾಳ ಅಂದ್ರೆ ಭಾಳ ಸತಿ ತೋರ್ಸೀನಿ. Because ನಾವು ಸ್ಯಾಟರ್ಡೆಗೊಮ್ಮೆ ಆಲ್ಮೋಸ್ಟ್ ಅಲ್ಲಿ ಬಂದ ಬರ್ತೀವಿ. ಸೊ ಹಾಗಾಗಿ ಈ ಸ್ಯಾಟರ್ಡೇನೂ ಬಂದಿದ್ವಿ. ಇವಾಗ ದರ್ಶನ ಮಾಡ್ಕೊಂಡು ಬರೋಣಂತ ಒಳಗಡೆ ಹೋಗಿ. ಸೊ ನಡ್ರಿ ಹೋಗೋನು. ಈ ಗುಡಿ ಹತ್ರ ಇಲ್ಲೇ ಪೇಂಟಿಂಗ್ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದಾರ, ಮಸ್ತ್ ಕಾಣಿಸತೈತಿ ಇದಂತ್ರು. ಹಂಗ ಇಲ್ಲೇ ಫ್ಲವರ್ಸ್ ಎಲ್ಲ ನೋಡ್ರಿ, ಎಷ್ಟು ಮಸ್ತ್ ಅರಳ್ಯಾವು. ಆ್ಯಕ್ಚುಲಿ ಕ್ಯಾಮ್ರಾ ಒಳಗೆ ಅಷ್ಟು ಕ್ಲಿಯರ್ ಕಾಣಿಸತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಾಕಂತ್ರು ಮಸ್ತ್ ಕಾಣಿಸತೈತಿ. ಇವಾಗ ಸ್ವಲ್ಪ ರೇನಿ ಸೀಸನ್ ಇರೋದ್ರಿಂದ ಮಸ್ತ್ ಅರಳ್ಯಾವ ಇವೆಲ್ಲ, ಭಾರಿ ಮಸ್ತ್ ಕಾಣಿಸತೈತಿ ನೋಡ್ರಿ. ಅದ್ರಾಗ ಈವ್ನಿಂಗ್ ಬಂದಿವಲ್ಲ, ಇನ್ನೂ ಮಸ್ತ್ ಅನ್ಸಾತೈತಿ. ಇಲ್ಲೆಲ್ಲ ಗಾರ್ಡನ್ ಮಾಡ್ಯಾರ, ಎಷ್ಟು ನೀಟಾಗಿ ಇಟ್ಕೊಂಡಾರ. ಇನ್ನೇನು ಈ ಥರ ರೋಡ್ ಐತಿ, ಹಿಂಗೆ ಬರೋದಿರ್ತೈತಿ ಇಲ್ಲಿ. ಸೊ ಇದು ಬೆಟ್ಟದ ಮೇಲೆ ಅದಾನ ತಿಮ್ಮಪ್ಪ ಹೇಳ್ದಂಗ. ನೀರ್ ನೋಡ್ರಿ ಇಲ್ಲಿ ಎಷ್ಟೈತಿ, ತುಂಬೈತಿ ಫುಲ್. ಇವತ್ತ ನಮ್ಮ ಮನಿ ಒಳಗ ಒಂದು ಸ್ಪೆಷಲ್ ಸ್ವೀಟ್ ಮಾಡಾತ್ತೇವ್ ನೋಡ್ರಿ. ಇದಂತ್ರು ಎಲ್ಲಾರ್ಗು ಆಲ್ಮೋಸ್ಟ್ ಆಲ್ ಇಷ್ಟ ಆಗೇ ಆಗ್ತೈತಿ. ಉತ್ತರ ಕರ್ನಾಟಕದ ಸೈಡ್ ಅವ್ರಿಗಂತ್ರು ಫುಲ್ ಇಷ್ಟ ಆಗ್ತೈತಿ ನೋಡ್ರಿ. ಸೊ ಯಾವ್ದಂತ ಅಂದ್ರ ಶೇಂಗಾ ಉಂಡಿ. ಇವತ್ತ ನಾನು ಶೇಂಗಾ ಉಂಡಿ ಮಾಡಾತೀನಿ. ಸೊ ಅದು ಯಾವ ತರ ಅಂತ ನೋಡೋಣ ಅಂತ ಬರ್ರಿ, ರೆಸಿಪಿನ ಸ್ಟಾರ್ಟ್ ಮಾಡೋನು. ಸೊ ಫಸ್ಟಿಗೆ ಶೇಂಗಾ ಎಲ್ಲ ಹುರ್ಕೋಬೇಕ್ರಿ. ಅದಾದ್ಮೇಲೆ ಒಂದ್ ಪೇಪರ್ ಮೇಲೆ ಎಲ್ಲ ಶೇಂಗಾ ಸ್ಪ್ರೆಡ್ ಮಾಡ್ಕೊಂಡು ಅದ್ರದ್ದು ಸಿಪ್ಪಿ ಎಲ್ಲ ತೆಗೆದು, ಆಮೇಲೆ ಒಂದ್ ಜಾರ್ ಒಳಗ ಅವನ್ ಶೇಂಗಾ ಕಾಳು ಎಲ್ಲಾನು ಹಾಕಿ ಒಂದ್ ಸ್ವಲ್ಪ ಅಷ್ಟ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ, ಜಾಸ್ತಿ ಮಾಡಬಾರ್ದು. ಫುಲ್ ಸಣ್ಣ ಆದ್ರ ಚಲೋ ಆಗಂಗಿಲ್ಲ ನೋಡ್ರಿ. ಆಮೇಲೆ ಇಲ್ಲೆಲ್ಲ ಶೇಂಗಾ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡೆ ನಾನು. ಹಂಗ ಈ ಸೈಡ್ ಬೆಲ್ಲಾನು ಕರಗಸಕ್ ಅಂತ ಹೇಳಿ ಇಟ್ಟಿತ್ತು. ಸೊ ಅದ ಆನ ಬಂದೈತಿ ಅಂತ ಹೇಳ್ತಾರ ನಮ್ ಕಡೆ. ಸೊ ಆ ತರ. ಆಮೇಲೆ ಅದೇನ್ ಕರಗಿತ್ತಲ್ಲ ಅದನ್ನ ಶೇಂಗಾ ಪೌಡ್ರ್ಗೆ ಹಾಕ್ಬೇಕು ನೋಡ್ರಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಹಂಗ ಇರ್ಬೇಕು. ಸೊ ಈ ತರ ಮಾಡಾತೀವಿ ನೋಡ್ರಿ ನಾನಿಲ್ಲೇ. ಸೊ ಸೇಮ್ ಇದ ತರಾನ ಮಾಡ್ಬೇಕು. ಆಮೇಲೆ ಸ್ವಲ್ಪ ಶುಂಠಿ ಪುಡಿ ಹಾಕಿದ್ರೆ ಟೇಸ್ಟ್ ಮಸ್ತ್ ಬರ್ತೈತಿ. ಸೊ ಶುಂಠಿ ಪುಡಿ ಹಾಕೋರಿ, ಚೆನ್ನಾಗ್ ಅನಸ್ತೈತಿ. ಆಗ ಎಲ್ಲ ರೆಡಿ ಆಯ್ತು ನೋಡ್ರಿ. ಜಸ್ಟ್ ಇದನ್ನ ಉಂಡಿ ಕಟ್ಟೋದಷ್ಟ. ಅಷ್ಟೇ. ನಮ್ಮ ಮನಿಯೊಳಗ ಶೇಂಗಾ ಉಂಡಿ ಅಂತ ಎಲ್ಲಾರು ತಿಂದ ತಿಂತಾರ ನೋಡ್ರಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ.
ಈಸಿ ಐತಿ, ಯಾರು ಬೇಕಾದವ್ರು ಮಾಡ್ಬೋದು ಆರಾಮ್ ಸೇರಿ. ಸೊ ಫೈನಲ್ ಆಗಿ ಒಂದು ಉಂಡೆ ರೆಡಿ ಮಾಡಿದೆ ನೋಡ್ರಿ. ಹಿಂಗೆ one by one one by one ಉಂಡೆ ಮಾಡ್ಕೊಳತ್ತಿದ್ವಿ. ಸೊ ನಾವು ಮಾಡಿರೋಂಥ ಉಂಡೆ ಅಂದ್ರು ಟೇಸ್ಟ್ ಭಾರಿ ಇದ್ವು ರೀ. ಶೇಂಗಾ ಉಂಡಿವು ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಬೆಲ್ಲನೂ ಕರೆಕ್ಟ್ ಇತ್ತು. ಆಮೇಲೆ ಶುಂಠಿ ಪುಡಿ ಫ್ಲೇವರು ಮಸ್ತ್ ಬರಾಕತ್ತೈತಿ ನೋಡ್ರಿ. ಸೊ ಈ ಥರ ಉಂಡೆ ಎಲ್ಲ ಜಾಸ್ತಿ ನಾಗರ ಪಂಚಮಿ ಹಬ್ಬಕ್ಕೆ, ಆಮೇಲೆ ಗಣೇಶನ ಹಬ್ಬಕ್ಕೆ, ಸೊ ಅವಾಗ ಜಾಸ್ತಿ ಮಾಡ್ತೀವಿ. ನೆಕ್ಸ್ಟ್ ನಾನು ಇನ್ನೂ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದು ಯಾವ ರೆಸಿಪಿ ಅಂದ್ರೆ ಬಾಯ್ಲ್ಡ್ ಎಗ್ ಬುರ್ಜಿ ಐತಿ. ನಾನು ಆಲ್ರೆಡಿ ಬಾಯ್ಲ್ಡ್ ಎಗ್ ಬುರ್ಜಿ ಅಂತ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡೀನಿ, ಬಟ್ ಇದೊಂಥರ ಡಿಫ್ರೆಂಟ್ ಐತಿ. ಸೊ ಬರ್ರಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಎಗ್ ಎಲ್ಲ ಬಾಯ್ಲ್ ಮಾಡ್ಕೊಂಡೆ ರೀ. ಬಾಯ್ಲ್ ಮಾಡ್ಕೊಂಡು ಅದ್ರದ್ದು ಸಿಪ್ಪಿ ಎಲ್ಲ ಸುಲ್ಕೊಂಡು ಒಂದು ಪ್ಲೇಟ್ ಮೇಲೆ ಹಾಕಿಟ್ಟಿನಿ. ಕೊಬ್ಬರಿ ಹೆರ್ಜದೆ ಅಂತಾರಲ್ಲ, ಸೊ ಅದ್ರಲ್ಲಿ ಎಗ್ ಏನಿರ್ತೈತಿ ಅದನ್ನ ಹೆರ್ಜ್ಬೇಕು ನೋಡ್ರಿ. ಅದು ಸಣ್ಣ ಸಣ್ಣ ಪೀಸ್ ಆಗಿ ಬರ್ತಿರ್ತೈತಿ. ಸೊ ಈ ತರ ಕಾಣಿಸ್ತೈತಿ ನೋಡ್ರಿ, ಫೈನಲ್ ಆಗಿ ಮಸ್ತ್ ಕಾಣಿಸತೈತಲ್ಲ ರೀ. ನೆಕ್ಸ್ಟ್ ಇವಾಗ ಬಾಯ್ಲ್ಡ್ ಎಗ್ ಬುರ್ಜಿಗೆ ಒಗ್ಗರಣೆ ಹಾಕೊಳ್ಳೋಣ ಬರ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ನೋಡ್ರಿ ಫಸ್ಟಿಗೆ. ಇವಾಗ ಒಂದು ಒಗ್ಗರಣೆ ಹಾಕೊಳತ್ತೇನೆ. ಫಸ್ಟಿಗೆ ಇಲ್ಲೇ ಸಾಸ್ವೆ ಹಾಕೊಳತ್ತೇನೆ ನೋಡ್ರಿ ಸ್ವಲ್ಪ. ಆಮೇಲೆ ಸಾಸ್ವೆ ಆಪ್ಷನಲ್, ಜಾಸ್ತಿ ಯಾರು ಎಗ್ ಪಲ್ಯಕ್ಕೆ ಹಾಕಂಗಿಲ್ಲ, ಬಟ್ ನಾನು ಸ್ವಲ್ಪ ಹಾಕೊಳತ್ತೀನಿ. ಆಮೇಲೆ ಇದು ಜೀರಿಗೆ ಹಾಕೊಳತ್ತೀನಿ ಒಂದು ಒಂದು ಸ್ಪೂನು. ಹಾಯ್, ಕರೆಂಟ್ ಹೋಗಿದ್ವಿ, ಇವಾಗ ಜಸ್ಟ್ ಕರೆಂಟ್ ಬಂದು. ಇವಾಗ ಎರಡು ಟೊಮ್ಯಾಟೊ ಹಾಕೊಳತ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಅಷ್ಟೇ ಇಲ್ಲೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತೀನಿ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ನೆಸೆಸರಿ ಐತಿ. ಆಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು, ಅಂದ್ರೆ ಅದು ಹಸಿ ವಾಸನೆ ಎಲ್ಲ ಬಿಡ್ತೈತಿ. ಸೊ ಹಾಗಾಗಿ ಎಣ್ಣೆ ಇದ್ದಾಗನ ಈ ಥರ ಮಾಡ್ಕೋರಿ. ಇವಾಗ ಇದಿಷ್ಟು ಆಯ್ತು. ನೆಕ್ಸ್ಟ್ ಇದಕ್ಕೆ ನಾನು ಮಸಾಲ ಪೌಡ್ರ್ ಆ್ಯಡ್ ಮಾಡ್ಕೊತೀನಿ. ಇವಾಗ ನೆಕ್ಸ್ಟ್ ಎಗ್ ಮಸಾಲ ಹಾಕೊಳತ್ತೇನೆ ನೋಡ್ರಿ ನಾನು. ಎಗ್ ಮಸಾಲ ಹಾಕಿದ್ರೆ ಟೇಸ್ಟ್ ನೋಡ್ರಿ. ಇಲ್ಲೇ ಖಾರದ ಪುಡಿ ಆ್ಯಡ್ ಮಾಡ್ಕೊಳತ್ತೇನೆ ರೀ, ಒಣ ಖಾರದ ಪುಡಿ ಇದು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ಲ, ಸೊ ಉಪ್ಪು ಹಾಕೋಬೇಕು. ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್, ಸೊ ಅದನ್ನು ಒಗ್ಗರ್ಣಿಗೆ ಹಾಕಬೇಕು. ಇವಾಗ ಇದನ್ನೆಲ್ಲ ಹಾಕೊಂಡಿನಲ್ರಿ, ಇದನ್ನ ಎಲ್ಲ ಮಸಾಲ ಒಳಗೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಎಲ್ಲ ಕಡೆಯೂ ಮಸಾಲ ಸ್ಪ್ರೆಡ್ ಆಗ್ಬೇಕು ಎಗ್ಗಿಗೆ. ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ನೋಡ್ರಿ. ಮಸ್ತಾಗಿ ಎಗ್ ಪಲ್ಯ ರೆಡಿ ಆಯಿತು. ಇದನ್ನು ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ ಆಕೈತಿ ಇದು.
ಇವತ್ತು ಮೆಂತೆ ಸೊಪ್ಪಿನ ಪಲಾವ್ ಮಾಡತ್ತೀನಿ. ಮೆಂತೆ ಸೊಪ್ಪಿನ ಪಲಾವಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಂತ ನೋಡೋಣ ಬರ್ರಿ. ಫಸ್ಟು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡೇನಿ, ಆಮೇಲೆ ಬೀನ್ಸು, ಆನಿಯನ್ನು ಮತ್ತು ಟೊಮ್ಯಾಟೊ, ಪೊಟ್ಯಾಟೊ ಮತ್ತು ಕ್ಯಾರೆಟ್, ಇವು ಸೊಪ್ಪು, ಕರಿ ಲೀವ್ಸ್. ಸೊ ಇವಿಷ್ಟು ಐಟಮ್ಸ್ನ ಕಟ್ ಮಾಡಿ ಇಟ್ಕೊಂಡೀನಿ. ಅದಾದಮೇಲೆ ಇನ್ನು ಗ್ರೈಂಡ್ ಮಾಡಕ್ಕಂಥೇಳಿ ಸೊ ಇಲ್ಲೇ ಮೆಂತೆ ಸೊಪ್ಪು, ಆಮೇಲೆ ಕೊತ್ತಂಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡೇನಿ. ಸೊ ಇವಿಷ್ಟು ಜಾರೊಳಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಇವನ್ನ ಹಂಗೆ ಹಾಕಬೇಕು. ಸೊ ಯಾವ ಥರ ಮಾಡ್ತೀನಿ ಅಂತ ನೋಡೋದು ಬರ್ರಿ. ಫಸ್ಟಿಗೆ ನಾನು ಇಲ್ಲಿ ಜೀರಿಗೆನ ಜಾರೊಳಗೆ ಹಾಕೊಂಡೇನಿ. ಅದಾದಮೇಲೆ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ನಿ ನೋಡ್ರಿ. ಸೊ ಮೆಂತ್ಯ ಸೊಪ್ಪನ್ನ ಈ ಜಾರಿಗೆ ಹಾಕೋತೀನಿ ನಾನು ಪೇಸ್ಟ್ ಮಾಡ್ಕೊಳಕ್ಕೆ. ನೆಕ್ಸ್ಟ್ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡೇನಿ ಒಂದು ಸ್ವಲ್ಪ. ಅದಾದ್ಮೇಲೆ ನಾಲ್ಕೈದು ಮೆಣಸಿನ್ಕಾಯಿ ಹಾಕೋಬೇಕೀಗ. ಇಲ್ಲೇ ಸ್ವಲ್ಪ ಶುಂಠಿ ಹಾಕೊಳತ್ತೀನಿ. ಸೊ ಶುಂಠಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಹಾಗಾಗಿ. ಆಮೇಲೆ ಇಲ್ಲೇ ಒಂದೆರಡು ಬೆಳ್ಳುಳ್ಳಿ ಹಾಕೊತೀನಿ ಇವಾಗ. ಇವಾಗ ಇದನ್ನಿಷ್ಟು ಪೇಸ್ಟ್ ಮಾಡ್ಕೊಂಡು ಬರೋಣ ಅಂತ. ಪೇಸ್ಟ್ ಎಲ್ಲ ರೆಡಿ ಆಯ್ತು ನೋಡ್ರಿ. ಇಷ್ಟೇ ಎಲ್ಲ ನೀಟಾಗಿ ಪೇಸ್ಟ್ ಆಗೈತಿ. ಸೊ ಇದಿಷ್ಟು ರೆಡಿ ಆಯ್ತು. ನೆಕ್ಸ್ಟ್ ಇವಾಗ ಒಗ್ಗರಣೆ ಹಾಕೊಳ್ಳೋಣ ಅಂತ. ಇಲ್ಲೇ ಆಯಿಲ್ ಹಾಕೊಳಕತ್ತೇನೆ ನೋಡ್ರಿ. ಇವಾಗ ಸ್ವಲ್ಪ ಸಾಸ್ವಿ ಹಾಕೊಳತ್ತೇನಿ, ಜೀರಿಗೆ ಹಾಕೊಳತ್ತೇನಿ. ಸಾಸ್ವಿ ಜೀರಿಗೆ ಕಂಪಲ್ಸರಿ ನೋಡ್ರಿ ಯಾವ್ದ ಅಡ್ಗೆ ಮಾಡಿದ್ರು. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂತೀನಿ. ಆಮೇಲೆ ಉಳ್ಳಾಗಡ್ಡಿ ಹಾಕೊಳತ್ತೇನಿ ಸ್ವಲ್ಪ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಉಳ್ಳಾಗಡ್ಡಿ ಎಲ್ಲಾನು. ಸೊ ಈ ತರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ನಾ ಏನೇನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಇನ್ನಿಷ್ಟನ್ನು ಹಾಕ್ಬೇಕು ಇವಾಗ. ಇವಾಗ ಎಲ್ಲ ವೆಜಿಟೇಬಲ್ಸ್ನು ಇದಕ್ಕೆ ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊಳತ್ತೀನಿ. ಎಷ್ಟು ಚಂದ ಕಾಣಿಸಾತೈತಿ ನೋಡ್ರಿ ಇದು. ಕೇಸರಿ, ಬಿಳಿ, ಹಸಿರು ಕಾಣಿಸಾತೈತಿ, ಫ್ಲ್ಯಾಗ್ ಕಲರ್. ಇವಾಗ ಉಪ್ಪು ಆ್ಯಡ್ ಮಾಡ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಮೆಂತ್ಯ ಸೊಪ್ಪಿನ ಪೇಸ್ಟ್, ಸೊ ಅದನ್ನ ಹಾಕೊಳತ್ತೀನಿ ಇದಕ್ಕೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಎಲ್ಲ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡೇನ್ರಿ. ಸೊ ಇದನ್ನ ಹಾಕೋತೀನಿ ಇವಾಗ ಇದಕ್ಕೆ. ಇವಾಗ ಇವನ್ನಿಷ್ಟು ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಬಟ್ಲದ್ಲೆ ಮೂರು ಬಟ್ಲ ಹಾಕೊಂಡಿದ್ದೆ ನಾನು ಅಕ್ಕಿ. ಸೊ ಇದ್ರದ್ದು ಡಬಲ್ ಅಲ್ರಿ, ಆರು ಬಟ್ಲ ನೀರು ಹಾಕೋಬೇಕು. ಇವಾಗ ನೀರೆಲ್ಲ ಕುದಿ ಬರತೈತೆ ನೋಡ್ರಿ. ಸ್ವಲ್ಪ ಕುದಿ ಬಂದ ಕೂಡಲೇ ನಾವು ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು. ಸೊ ಅದಾದ್ಮೇಲೆ ಒಂದೆರಡರಿಂದ ಮೂರು ವಿಷಲ್ ಆದ್ರೆ ಸಾಕು ನೋಡ್ರಿ. ಆರಾಮ್ಸಿರಿ, ಆ್ಯಕ್ಚುಲಿ ಎರಡು ವಿಷಲ್ ಆದ್ರೆ ಸಾಕು. ಸೊ ಮಸ್ತಾಗಿ ಪಲಾವ್ ರೆಡಿ ಆಗ್ತೈತಿ. ರೈಸ್ ರೆಡಿ ಆಗೈತಿ. ಇದನ್ನ ಓಪನ್ ಮಾಡೋಣಂತ, ಯಾವ ಥರ ಆಗೈತೆ ಅಂತ ತೋರಿಸ್ತೀನಿ.
ಇಲ್ಲೇ ಟಿಫನ್ನಿಗೆ ಅಂತ ಹೇಳಿ ತಾಲಿಪಟ್ಟಿ ಮಾಡ್ಕೊಳತ್ತೇವ್ ನೋಡ್ರಿ. ಇದಂತೂ ಉತ್ತರ ಕರ್ನಾಟಕದ ಸೈಡ್ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತೇ ಇರ್ತೈತಿ, ಟೇಸ್ಟಿ ಆಗಿರ್ತೈತಿ. ಸೊ ಇದ್ರದ್ದು ಫುಲ್ ರೆಸಿಪಿನ ನಾ ಶೇರ್ ಮಾಡ್ಕೊಂಡಿಲ್ಲ. ಇಲ್ಲೇ ಇವತ್ತು ಮೂರು ಫುಡ್ಡಿನ ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ಸೊ ಆ ಮೂರೊಳಗೆ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅನ್ನೋದು ನಂಗೆ ಹೇಳ್ರಿ. ಇವಾಗ ಜಲ್ದಿ ಜಲ್ದಿ ತಾಲಿಪಟ್ಟಿ ಮಾಡ್ಕೋಬೇಕು. ಈ ಹಿಟ್ಟಿಗೆ ಏನೇನೆಲ್ಲ ಯೂಸ್ ಮಾಡ್ಕೊಂಡೀನಿ ನಾನು ಅನ್ನೋದು ಫಾಸ್ಟಾಗಿ ರೆಸಿಪಿನ ಶೇರ್ ಮಾಡ್ಕೋತೀನಿ. ಸೊ ಫಸ್ಟ್ ಜೋಳದ ಹಿಟ್ಟು ಹಾಕೊಂಡೇನ್ರಿ, ಗೋಧಿ ಹಿಟ್ಟು ಹಾಕೊಂಡೇನಿ. ಮೇನ್ ಮೇನ್ ಅಂದ್ರೆ ಅಕ್ಕಿ ಹಿಟ್ಟು. ಆಮೇಲೆ ಇದಕ್ಕೆ ಹಸೆ ಕಡಲೆ ಹಿಟ್ಟು ಯೂಸ್ ಮಾಡ್ಕೋಬಹುದು. ಆಮೇಲೆ ಹಿಟ್ಟಿನ ಪಲ್ಯ ಹಿಟ್ಟು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಯೂಸ್ ಮಾಡ್ಕೋಬಹುದು. ಅದಾದ್ಮೇಲೆ ಉಳ್ಳಾಗಡ್ಡಿ, ಹಸೆ ಖಾರ, ಜೀರಿಗೆ, ಅರಿಶಿನ ಪುಡಿ, ಉಪ್ಪು, ಮಸಾಲಾ ಪುಡಿ, ಸೊ ಇವನ್ನಿಷ್ಟನ್ನು ಹಾಕಿ ಚಪಾತಿ ಹಿಟ್ಟೇನು ಕಲಸ್ಕೊಂತೀವಲ್ರಿ, ಸೊ ಅದೇ ಥರನ ಈ ಹಿಟ್ಟನ್ನು ಕಲಸ್ಕೋಬೇಕು. ಅದಾದ್ಮೇಲೆ ಒಂದು ಪೇಪರ್ ಹಾಸಿ ಅದ್ರ ಮೇಲೆ ಎಣ್ಣೆ ಹಚ್ಚಿ ಆಮೇಲೆ ಉಳ್ಳಿ ಉಳ್ಳಿ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಸೊ ಅದನ್ನ ಹಾಕಿ ಚೆನ್ನಾಗಿ ಲಟ್ಟಿಸ್ಬೇಕು ನೋಡ್ರಿ. ಫುಲ್ ಲಟ್ಟಿಸಿದಾದ್ಮೇಲೆ ಬೇಯಿಸೋದು. ಸೊ ಬೇಯಿಸಿದ್ರೆ ಮುಗೀತು ನೋಡ್ರಿ, ಇಷ್ಟ ಈಸಿಯಾಗಿ ಮಾಡ್ಬೋದು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.